ನೀವು ಕೇಂದ್ರದ ಮಂತ್ರಿಯಾಗಿ ಎಷ್ಟು ಪರ್ಸೆಂಟ್ನ ನೀನ್ ಕಲೆಕ್ಟ್ ಮಾಡಿ ನಿನ್ನ ಮಗನಿಗೆ ಚನ್ನಪಟ್ಟಣಕ್ಕೆ ಖರ್ಚು ಮಾಡಿದ್ಯಪ್ಪ? ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದಿಂದ ಚನ್ನಪಟ್ಟಣ ಜನತೆ ಹೇಳ್ತಿದ್ದಾರಲ್ಲ. ಮಂಡ್ಯದ ನಿಲ್ಸಿದ್ರಿ ಎಂ ಪಿಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ರಾಮನಗರ ನಿಲ್ಸಿದ್ರಿ, ಎಷ್ಟು ಕೋಟಿ ನೀವು ಖರ್ಚು ಮಾಡಿದ್ರಿ? ಮಂಡ್ಯದಲ್ಲಿ ನೀವು ನಿಂತ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ಏನೆಲ್ಲ ಆಲೂಗೆಡ್ಡೆ ಬೆಳೆಬಿಟ್ಟು ಸಂಪಾದನೆ ಮಾಡಿದ್ರ ಹೇಳ್ರಿ ಕುಮಾರಸ್ವಾಮಿ ಅವರೇ? ಇವ್ರೇನೋ ಅರವತ್ ಪರ್ಸೆಂಟ್ ಅಂತ ಹೇಳ್ತೀರಿ, ನೀವ್ ಎಷ್ಟು ಪರ್ಸೆಂಟೇಜ್ ತಕೊಂಡು ಈ ಎಲೆಕ್ಷನ್ಗಳ ಮಾಡಿದ್ದೀರಿ ಹೇಳಪ್ಪ. ಗಾಳಿಲಿ ಗುಂಡುಡಿಯೋ ಕೆಲಸ ಬೇಡ. ಕೇಂದ್ರದ ಸಚಿವರ ಸ್ಥಾನವನ್ನ, ಒಂದೇನೋ ಉನ್ನತ ಸ್ಥಾನವನ್ನ ಕೊಟ್ಟಿದ್ದಾರೆ. ಕೇಂದ್ರದ ಯೋಜನೆಗಳನ್ನ ತಗೊಬಂದ್ರಿ, ಫ್ಯಾಕ್ಟರಿಗೆ ತಂದು ಸಾವಿರಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥದ್ದು ಮಾಡಿ. ವಾರಕ್ಕೊಂದ್ಸಾರಿ ಬರೋದು, ಪ್ರೆಸ್ ಮೀಟ್ ಮಾಡೋದು, ವಾರಕ್ಕೊಂದ್ಸಾರಿ ಬರೋದು ಸಿದ್ದರಾಮಯ್ಯನ್ ಬೈಯೋದು, ವಾರಕ್ಕೊಂದ್ಸಾರಿ ಬರೋದು ಡಿ ಕೆ ಶಿವಕುಮಾರ್ ಬೈಯೋದು, ವಾರಕ್ಕೊಂದ್ಸಾರಿ ಬರೋದು ಅರವತ್ ಪರ್ಸೆಂಟ್ ಮಾಡೋದು. ನೀವು ಈ ನಿಮ್ಮ ಎಲೆಕ್ಷನ್ಗೆ ಕೋಟಿ ಕೋಟಿ ಖರ್ಚು ಮಾಡೋದಲ್ಲಪ್ಪ, ಎಷ್ಟು ಪರ್ಸೆಂಟೇಜ್ ತಗೊಂಡ್ರಿ ಅಂತ ಜನಗಳಿಗೆ ಹೇಳಿ ಕರ್ನಾಟಕ ಜನತೆಗೆ. ನೀವು ಕೇಂದ್ರದ ಮಂತ್ರಿಯಾಗಿ ಎಷ್ಟು ಪರ್ಸೆಂಟ್ನ ನೀನ್ ಕಲೆಕ್ಟ್ ಮಾಡಿ ನಿನ್ನ ಮಗನಿಗೆ ಚನ್ನಪಟ್ಟಣಕ್ಕೆ ಖರ್ಚು ಮಾಡಿದ್ಯಪ್ಪ? ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದಿಂದ ಚನ್ನಪಟ್ಟಣ ಜನತೆ ಹೇಳ್ತಿದ್ದಾರಲ್ಲ. ಮಂಡ್ಯದ ನಿಲ್ಸಿದ್ರಿ ಎಂ ಪಿಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ರಾಮನಗರ ನಿಲ್ಸಿದ್ರಿ, ಎಷ್ಟು ಕೋಟಿ ನೀವು ಖರ್ಚು ಮಾಡಿದ್ರಿ? ಮಂಡ್ಯದಲ್ಲಿ ನೀವು ನಿಂತ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ಏನೆಲ್ಲ ಆಲೂಗೆಡ್ಡೆ ಬೆಳೆಬಿಟ್ಟು ಸಂಪಾದನೆ ಮಾಡಿದ್ರ ಹೇಳ್ರಿ ಕುಮಾರಸ್ವಾಮಿ ಅವರೇ? ಇವ್ರೇನೋ ಅರವತ್ ಪರ್ಸೆಂಟ್ ಅಂತ ಹೇಳ್ತೀರಿ, ನೀವ್ ಎಷ್ಟು ಪರ್ಸೆಂಟೇಜ್ ತಕೊಂಡು ಈ ಎಲೆಕ್ಷನ್ಗಳ ಮಾಡಿದ್ದೀರಿ ಹೇಳಪ್ಪ. ಗಾಳಿಲಿ ಗುಂಡುಡಿಯೋ ಕೆಲಸ ಬೇಡ. ಕೇಂದ್ರದ ಸಚಿವರ ಸ್ಥಾನವನ್ನ, ಒಂದೇನೋ ಉನ್ನತ ಸ್ಥಾನವನ್ನ ಕೊಟ್ಟಿದ್ದಾರೆ. ಕೇಂದ್ರದ ಯೋಜನೆಗಳನ್ನ ತಗೊಬಂದ್ರಿ, ಫ್ಯಾಕ್ಟರಿಗೆ ತಂದು ಸಾವಿರಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥದ್ದು ಮಾಡಿ. ವಾರಕ್ಕೊಂದ್ಸಾರಿ ಬರೋದು, ಪ್ರೆಸ್ ಮೀಟ್ ಮಾಡೋದು, ವಾರಕ್ಕೊಂದ್ಸಾರಿ ಬರೋದು ಸಿದ್ದರಾಮಯ್ಯನ್ ಬೈಯೋದು, ವಾರಕ್ಕೊಂದ್ಸಾರಿ ಬರೋದು ಡಿ ಕೆ ಶಿವಕುಮಾರ್ ಬೈಯೋದು, ವಾರಕ್ಕೊಂದ್ಸಾರಿ ಬರೋದು ಅರವತ್ ಪರ್ಸೆಂಟ್ ಮಾಡೋದು. ನೀವು ಈ ನಿಮ್ಮ ಎಲೆಕ್ಷನ್ಗೆ ಕೋಟಿ ಕೋಟಿ ಖರ್ಚು ಮಾಡೋದಲ್ಲಪ್ಪ, ಎಷ್ಟು ಪರ್ಸೆಂಟೇಜ್ ತಗೊಂಡ್ರಿ ಅಂತ ಜನಗಳಿಗೆ ಹೇಳಿ ಕರ್ನಾಟಕ ಜನತೆಗೆ.